Yaksha You Tuber ಸ್ವಾಗತ. ಅಜೆಕಾರ್ ಕಾರ್ಕಳ ಇಲ್ಲಿ ಒಂದು 10 ಸೆಂಟ್ಸ್ ಜಾಗ ಮತ್ತು 1400 ಸ್ಕ್ವೇರ್ ಫೀಟ್ನ ಮನೆ ಮಾರಾಟಕ್ಕಿದೆ. RCC ಒಳ್ಳೆ ಮನೆ, 2 bedroom, hall, kitchen, dining room ಎಲ್ಲ ಇದೆ. ಹೊಸ ಕನ್ಸ್ಟ್ರಕ್ಷನ್ ಮಾಡಿದ್ದು, ನೆಲಕ್ಕೆ ಗ್ರಾನೈಟ್ ಇದೆ. 10 ಸೆನ್ಸ್ ಜಾಗ ಮತ್ತು 1400 ಸ್ಕ್ವೇರ್ ಫೀಟ್ನ ಮನೆ. ಇದರ ಬೆಲೆ 32 ಲಕ್ಷ ರೂಪಾಯಿ. ಇದು ಅಜೆಕಾರು ಪೇಟೆಗೆ ಹತ್ತಿರದಲ್ಲೇ ಇದೆ. ಒಳ್ಳೆ ಬಾವಿಯಲ್ಲೆಲ್ಲ ಒಳ್ಳೆ ನೀರೆಲ್ಲ ಒಳ್ಳೆ ಇದೆ. 32 ಲಕ್ಷ ರೂಪಾಯಿ ಒಳ್ಳೆ ಪ್ರೈಸ್ ಅಂತ ಅನಿಸ್ತದೆ. ಆಸಕ್ತರು ಯಾರಾದರೂ ಇದರಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದೆ, ಕಾಂಟ್ಯಾಕ್ಟ್ ಮಾಡಿ ಮನೆಯನ್ನು ಪರ್ಚೇಸ್ ಮಾಡಬಹುದು. ಒಳಗಡೆ ಎಲ್ಲ ಒಳ್ಳೆ ಪೇಂಟ್ ಎಲ್ಲ ಒಳ್ಳೆ ರೀತಿಯಲ್ಲಿ ಇದೆ. ಹೊಸ ಕನ್ಸ್ಟ್ರಕ್ಷನ್, ಚೆನ್ನಾಗಿದೆ ಮನೆ. ಕಾರ್ಕಳ ತಾಲೂಕು ಅಜೆಕಾರು ಗ್ರಾಮದಲ್ಲಿ ಅಜೆಕಾರು ಪೇಟೆಗೆ ಹತ್ತಿರದಲ್ಲಿ ಇದೆ. 10 ಸೆನ್ಸ್ ಜಾಗ ಇದೆ. ಆಸಕ್ತರು ಕಾಂಟ್ಯಾಕ್ಟ್ ಮಾಡಿ. ಹಲಸಿನ ಮರದ ದೇವರ ಕೋಣೆಯ ಬಾಗಿಲು ಸಿದ್ಧ ಮಾಡಿದೆ. ಕಿಚನ್ನಲ್ಲಿ ಒಳ್ಳೆ ಸ್ಪೇಸ್ ಇದೆ, ಬೇಕಾದಷ್ಟು ಸ್ಪೇಸ್ ಇದೆ. ದೊಡ್ಡ ಕಿಚನ್ ನೋಡ್ಬೋದು ನೀವು. ಡಬಲ್ ಕೌಂಟ್ರ್ ಇದೆ. ವಿಂಡೋ ಗಾಳಿಗೆ ಬೇಕಾದಷ್ಟು ವಿಂಡೋ ಎಲ್ಲ ಇಟ್ಟಿದ್ದಾರೆ. ಸಣ್ಣ ಸ್ಟೋರ್ ರೂಮ್ ಕೂಡ ಇದೆ. ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಕಿಚನ್ ಡಬಲ್ ಕೌಂಟರ್ ಮಾಡಿದ್ದಾರೆ. ಕೇವಲ 32 ಲಕ್ಷ ರೂಪಾಯಿ. 10 ಸೆಂಟ್ ಜಾಗ ಹಾಗೂ 1400 ಸ್ಕ್ವೇರ್ ಫೀಟ್ನ ಮನೆ ಕೇವಲ 32 ಲಕ್ಷ ರೂಪಾಯಿಗೆ ಇಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಕಾಂಟ್ಯಾಕ್ಟ್ ಮಾಡಿ. ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಸ್ಪೇಷಿಯಸ್ ಆಗಿದೆ, ದೊಡ್ಡದಾಗಿದೆ. ಇಂಡಿಯನ್ ಹಾಗೂ ವೆಸ್ಟರ್ನ್ ಎರಡೂ ಇದೆ ಟಾಯ್ಲೆಟ್ಸ್. ನೋಡ್ಬೋದು ನೀವು. ಬಾತ್ರೂಮ್ ತುಂಬ ವಿಶಾಲವಾಗಿದೆ.
ಕೇವಲ 32 ಲಕ್ಷ ರೂಪಾಯಿಗೆ ಅಜೆಕಾರು, ಕಾರ್ಕಳ ತಾಲೂಕು, ಹೊಸ ಮನೆ. ಆಸಕ್ತರು ವಿಚಾರಿಸಿರಿ. 1400 ಸ್ಕ್ವೇರ್ ಫೀಟ್ ಮನೆ ಇದೆ. ನೆಲಕ್ಕೆ ಗ್ರಾನೈಟ್ ಹಾಕಲಾಗಿದೆ. ಇದು ಬೆಡ್ರೂಮ್. ಬೆಡ್ರೂಮ್ ಕೂಡ ದೊಡ್ಡದಾಗಿದೆ. ಎರಡೆರಡು ಕಿಟಕಿಗಳಿವೆ. ಅಟ್ಯಾಚ್ ಬಾತ್ರೂಮ್ ಇದೆ. 32 ಲಕ್ಷ ರೂಪಾಯಿ. ಸ್ವಲ್ಪ ನೆಗೋಷಿಯಬಲ್ ಇರ್ಬೋದು. ಆಸಕ್ತರು ಕಾಲ್ ಮಾಡಿ. ತುಂಬ ಚೆನ್ನಾಗಿದೆ. ಪೇಂಟ್ ಕೂಡ ತುಂಬ ಚೆನ್ನಾಗಿದೆ. Ajekar, Karkala taluk, 1400 square feet, 2 bedroom, hall, kitchen, dining table ಎಲ್ಲ ಇದೆ. ಮರದ ಕಿಟಕಿ, ಹೆಬ್ಬಾಗಿಲು ತುಂಬ ಚೆನ್ನಾಗಿದೆ. ತುಂಬ ಡಿಸೈನ್ ಮಾಡಿದ್ದಾರೆ ಹೆಬ್ಬಾಗಿಲಿಗೆ. ಹೊರಗಡೆ ಲುಕ್ ಎಲ್ಲ ತುಂಬ ಒಳ್ಳೆಯದಾಗಿದೆ. ನೆರೆಕೆರೆಯೆಲ್ಲ ತುಂಬ ಮನೆಗಳೆಲ್ಲ ಇವೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಎರಡು ಬೆಡ್ರೂಮ್, ಹಾಲ್, ಕಿಚನ್, 1400 ಸ್ಕ್ವೇರ್ ಫೀಟ್ ಮನೆ. ಹಾಗಾಗಿ ಯಾರಿಗೂ ತಗೊಳ್ಬೋದು. ಏನು ಇಷ್ಟು ಕಡಿಮೆಯಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. 10 ಸೆಂಟ್ ಜಾಗದೊಂದಿಗೆ 32 ಲಕ್ಷ ರೂಪಾಯಲ್ಲಿ ಕಟ್ಟಲಿಕ್ಕೂ ಕಷ್ಟ ಉಂಟು ಇಂದಿನ ಎಲ್ಲ ಬೆಲೆಯಲ್ಲಿ. ಅತಿ ಕಡಿಮೆ ಬೆಲೆ. ಬಾವಿ ಕೂಡ ಇದೆ ಎದುರಿನಲ್ಲಿ. ರಿಂಗ್ ಹಾಕಿದ ಬಾವಿ ಕೂಡ ಇದೆ.
10 ಸೆಂಟ್ಸ್ ಜಾಗ, 2 bedroom, hall, kitchen, bathroom, 2 bathrooms. ಹಾಲ್ನಲ್ಲಿ ಬೇಕಾದಷ್ಟು ಜಾಗ ಇದೆ ನೋಡಿ. TV ಇಡಲು ಅದಕ್ಕಾಗಿ ಒಂದು ಡಿಸೈನ್ ಮಾಡಿ ಇಟ್ಟಿದ್ದಾರೆ TV ಇಡುವ ಜಾಗಕ್ಕಾಗಿ. ಡೈನಿಂಗ್ ರೂಮ್, ಬೆಡ್ರೂಮ್ಸ್ ಎಲ್ಲ ದೊಡ್ಡದಾಗಿದೆ. ಹಾಲ್ ತುಂಬ ಚೆನ್ನಾಗಿದೆ. ದೇವರ ರೂಮ್ ಹಾಲ್ನಲ್ಲಿದೆ. 32 ಲಕ್ಷ ರೂಪಾಯಿ. ಆಸಕ್ತರು ಕಾಂಟ್ಯಾಕ್ಟ್ ಮಾಡಿ. ಕಿಚನ್ ಕೂಡ ತುಂಬ ಚೆನ್ನಾಗಿದೆ. ಫ್ರಿಜ್ ಇಡಲು ಬೇರೆ ಜಾಗ ಮಾಡಿದ್ದಾರೆ. ಇಲ್ಲಿಂದ ಹೊರಗೆ ಹೋಗಲು ಕೂಡ ಡೋರ್ ಇದೆ. ಸ್ಟೋರ್ ರೂಮ್ ಇದೆ ಬದಿಯಲ್ಲಿ. ಸಾಮಾನ್ಯಗಳು ಸ್ಟೋರ್ ರೂಮ್ ಕೂಡ ಇಟ್ಟಿದ್ದಾರೆ ನೋಡಿ. ಈ ಕಡೆ ಹೊರಗೆ ಹೋಗ್ಬೋದು. ಕಿಚನ್ ಕಲರ್ಫುಲ್ ಆಗಿದೆ. ವಿಂಡೋಸ್ ಇದೆ. ರ್ಯಾಕ್ ಎಲ್ಲ ಮಾಡಿದ್ದಾರೆ ಸಾಮಾನುಗಳು ಇಡಲಿಕ್ಕೆ. ಕೇವಲ 32 ಲಕ್ಷ ರೂಪಾಯಿ. ಕಾರ್ಕಳ ತಾಲೂಕಿನ ಅಜೆಕಾರ್ ಗ್ರಾಮದಲ್ಲಿದೆ ಇದು. ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. 32 ಲಕ್ಷ ರೂಪಾಯಿಗೆ, ಕೇವಲ 32 ಲಕ್ಷ ರೂಪಾಯಿ. ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಕೊಟ್ಟಿದೆ, ಈ ನಂಬರ್ಗೆ ಕಾಲ್ ಮಾಡಿ. ತುಂಬ ಚೆನ್ನಾಗಿದೆ. ಬಾತ್ರೂಮ್ ಕೂಡ ತುಂಬ ದೊಡ್ಡದಾಗಿದೆ. ಹಾಲಿಂದ ಬೆಡ್ರೂಮ್ಗೆ ಆಚೆ ಮತ್ತು ಈಚೆ ಎರಡು ಕಡೆ ಬೆಡ್ರೂಮ್ ಇದೆ. ಎರಡು ಬೆಡ್ರೂಮ್ಗೆ ಆಚೆ ಹೋಗಬಹುದು. ಬೆಡ್ರೂಮ್ ಕೂಡ ದೊಡ್ಡದಾಗಿದೆ. ತುಂಬ ಚೆನ್ನಾಗಿ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ. ಅಟ್ಯಾಚ್ ಬಾತ್ರೂಮ್ ಇದೆ. ಬೆಡ್ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ನೋಡಿ, ಅಟ್ಯಾಚ್ ಬಾತ್ರೂಮ್ ಎಲ್ಲ ಇದೆ. 32 ಲಕ್ಷ ರೂಪಾಯಿಗೆ. 10 ಸೆನ್ಸ್ ಜಾಗ ಕೂಡ ಇದೆ ಇದರಲ್ಲಿ. ಹೊರಗಡೆ 10 ಸೆನ್ಸ್ ಜಾಗ ಇದೆ, ಬಾವಿ ಇದೆ. ಇದು ಇನ್ನೊಂದು ಬೆಡ್ರೂಮು. ಇದು ಹಾಲ್. ಇದೊಂದು ಬೆಡ್ರೂಮ್. ಕೇವಲ 32 ಲಕ್ಷ ರೂಪಾಯಿ. ಈಗ ಹಾಲ್ಗೆ ಬಂದು, ಇದು ಹಾಲ್. ಇದು ಒಂದು ಡೈನಿಂಗ್ ರೂಮ್, ಒಂದು ಹಾಲ್. ತುಂಬ ದೊಡ್ಡದಿದೆ. ಹೊರಗಡೆ ತುಂಬ ಚೆನ್ನಾಗಿದೆ. ಬಾವಿ ಇದೆ ಇದು. ಕಾರ್ ಪಾರ್ಕಿಂಗ್ ಇದೆ ಅಂದರೆ ಕಾರ್ ಪಾರ್ಕಿಂಗ್ ಕೂಡ ಇದೆ. ನಮಸ್ತೆ, ಜೈ ಹಿಂದ್.